ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ತೊಂಡೆಕಾಯಿ ಅಥವಾ ಮೆಕ್ಕೆಕಾಯಿ ಪಲ್ಯ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಟೊಮೆಟೊ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಈರುಳ್ಳಿ, ಕಡಲೆ ಬೀಜ, ಶೇಂಗಾ ಅಥವಾ ಬಿಳಿ ಎಳ್ಳು, ಅರಿಶಿನ ಪೌಡರ್, ಅಚ್ಚ ಖಾರದ ಪುಡಿ, ಸಾಂಬಾರ್ ಪೌಡರ್, ಕರ್ಬೇವಿನ ಸೊಪ್ಪು, ಅಡುಗೆ ಎಣ್ಣೆ ಹಾಗೂ ಲಿಂಬೆಹಣ್ಣು. ಹಾಗಾದರೆ ಬನ್ನಿ, ನಾವು ಪಲ್ಯಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನೋಡಿ, ಒಂದು ತಟ್ಟೆನಲ್ಲಿ ತೊಂಡೆಕಾಯಿ ತೊಳೆದಿಟ್ಕೊಂಡಿದ್ದೀನಿ, ಒಂದು ಮೂರ್ನಾಲ್ಕು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ತೊಂಡೆಕಾಯಿನ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಅದಾದ ನಂತರ ಸ್ಟವ್ ಮೇಲೆ ಬಾಣಲಿನ ಇಟ್ಟು ಬಾಣಲಿ ಸ್ವಲ್ಪ ಕಾದ್ಮೇಲೆ ಎಣ್ಣೆನ ಹಾಕ್ಕೊಳ್ಳಿ. ಒಂದೆರಡು ಮೂರು ನಿಮಿಷ ಎಣ್ಣೆನ ನಾವು ಕಾಯಕ್ಕೆ ಬಿಟ್ಬಿಡೋಣ. ಒಬ್ಬೊಬ್ಬರು ಈ ಪಲ್ಯಗೆ ಮೆಕ್ಕೆಕಾಯಿ ಅಂತಾರೆ, ಒಬ್ಬೊಬ್ಬರು ಈ ಕಾಯಿಗೆ ತೊಂಡೆಕಾಯಿ ಅಂತ ಹೇಳ್ತಾರೆ ನೋಡಿ. ಇವಾಗ ಬಾಣಲಿಗೆ ನಾವು ಜೀರಿಗೆ ಮತ್ತು ಸಾಸಿವೆನ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಹಾಕ್ಕೊಳ್ಳೋಣ. ತೊಂಡೆಕಾಯಿ ಇದು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ವೀಕ್ಷಕರೇ. ಇವಾಗ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನೋಡಿ, ಕರ್ಬೇವಿನ ಸೊಪ್ಪು ಚಟಪಟ ಸಿಡಿದಿದೆ. ಇವಾಗ ಸ್ವಲ್ಪ ಬೆಳ್ಳುಳ್ಳಿನ ಸಹ ಇಲ್ಲಿ ನಾನು ಕುಟ್ಟಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡಷ್ಟು ಒಳ್ಳೆಯದೇ ಆರೋಗ್ಯಕ್ಕೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು ಐದಾರು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅಂದರೆ ಗಡ್ಡೆ ಅಲ್ಲ, ಗಡ್ಡೆನಲ್ಲಿ ಒಂದು ಐದಾರು ಬೆಳ್ಳುಳ್ಳಿ ಸುಲ್ಕೊಂಡು ಚೆಚ್ಚಿ ಹಾಕಿದ್ದೀನಿ. ಈಗ ನಾನು ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ ನೋಡಿ. ಇವಾಗ ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋ ತನಕನೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಲೈಟ್ ಬ್ರೌನ್ ಆಗಬೇಕು ಕಲರ್ ಇದು. ಇವಾಗ ನಾವು ತೊಂಡೆಕಾಯಿನ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ತಟ್ಟೆನಲ್ಲಿ ಚಿಕ್ಕ ಚಿಕ್ಕದಾಗಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ.
ಆವಾಗೊಂದು ಸತಿ ಇವಾಗೊಂದು ಸತಿ ಇದು ಮಾಡ್ಕೊಂಡು ತಿನ್ನಬೇಕು ವೀಕ್ಷಕರೇ, ತುಂಬಾ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ, ಪ್ರೋಟೀನ್ ಎಲ್ಲನೂ ಇರುತ್ತೆ, ತುಂಬಾ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು ಇದು. ಸ್ವಲ್ಪ ಸ್ಟೀಮಲ್ಲೇ ಬೇಯ್ತಾ ಇರಲಿ. ಅದಾದ ನಂತರ ನಾವು ಅರಿಶಿನ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಟ್ ಫ್ಲೇಮಲ್ಲೇ ನಾನು ಬೇಯಿಸ್ಕೋತಾ ಇದ್ದೀನಿ ನೋಡಿ. ಅದಾದ ನಂತರ ಒಂದು ಸ್ಪೂನಷ್ಟು ಉಪ್ಪನ್ನ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ತೊಂಡೆಕಾಯಿ, ತೊಂಡೆಕಾಯಿ ಆದಮೇಲೆ ಅರಿಶಿನ ಪೌಡರ್, ಅರಿಶಿನ ಆದಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ಸತಿ. ಸ್ವಲ್ಪ ಬೇಯ್ತಾ ಇರಲಿ, ಒಂದು ಸ್ವಲ್ಪ ಹೊತ್ತು ನೀರು ಬಿಡೋ ತನಕ ತೊಂಡೆಕಾಯ್ದು ಬೇಯ್ತಾ ಇರಲಿ. ಅದಾದ ನಂತರ ನಾನು ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ಆಮೇಲೆ ಹಾಕೋತೀನಿ. ಇವಾಗ ಖಾರದ ಪುಡಿನ ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿನ ಇಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲನೂ ನೀಟಾಗಿ ಫ್ರೈ ಆಗಬೇಕು. ಉಪ್ಪು, ಖಾರ, ಅರಿಶಿನ ಎಲ್ಲ ತೊಂಡೆಕಾಯಿ ಜೊತೆ, ಆವಾಗ ತುಂಬಾ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಎಣ್ಣೆಯಲ್ಲಿ ನೀಟಾಗಿ ಇದೆಲ್ಲ ಫ್ರೈ ಆಗಬೇಕು. ಹಸಿ ಬಿಸಿ ಇರಬಾರ್ದು, ನೀಟಾಗಿರ್ಬೇಕು ಚೆನ್ನಾಗಿ. ಅದಾದ ನಂತರ ನಾನು ಟೊಮೊಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಟೊಮೊಟೊ ಬೇಗ ಕರ್ಗೋಗುತ್ತೆ, ಹಾಗಾಗಿ ನಾನು ಇದನ್ನು ಲೇಟಾಗಿ ಹಾಕೋತೀನಿ, ಮುಂಚೆನೇ ಹಾಕ್ಕೊಳಕ್ಕೆ ಹೋಗಲ್ಲ. ನೋಡಿ, ಟೊಮೊಟೊ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಹ ನಾನು ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಬಿಡೋಣ. ಒಳಗಡೆ ನೀಟಾಗಿ ಬೇಯ್ಕೊಳ್ಳಿ. ಐದು ಹತ್ತು ನಿಮಿಷ ಆದಮೇಲೆ ನಾನು ಓಪನ್ ಮಾಡಿ ಕಡಲೆ ಬೀಜ ಮತ್ತು ಎಳ್ಳನ್ನು ನಾನು ರುಬ್ಬಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಶೇಂಗಾನ ಹುರಿದ್ಬಿಟ್ಟು ಈ ಮಸಾಲೆನ ನಾವು ರುಬ್ಕೋಬೇಕಾಗುತ್ತೆ. ಒಂದೆರಡೆಲೆ ಪುದೀನ, ಕೊತ್ತಂಬರಿ ಹಾಕ್ಕೊಂಡು ಶೇಂಗಾನ ಹುರಿದು ಇಲ್ಲಿ ನಾನು ರುಬ್ಕೊಂಡು ಇಟ್ಕೊಂಡಿರೋಂಥ ಮಸಾಲೆ ಇದು.
ಇವಾಗ ಬನ್ನಿ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ನೋಡಿ, ಐದು ನಿಮಿಷ ಆದಮೇಲೆ ಕುದಿ ಬಂದಿರುತ್ತೆ, ಆಲ್ರೆಡಿ ಬೆಂದಿರುತ್ತೆ ನೋಡಿ. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಇದೊಂಥರ ಗೊಜ್ಜು ಥರ ಮಾಡ್ಕೊಂಡಿರೋದು. ರೈಸಿಗೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತಿದು. ಅದಾದ ನಂತರ ನಾನು ಲಿಂಬೆಹಣ್ಣನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಲಿಂಬೆಹಣ್ಣು ಸ್ಕಿನ್ಗೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಎಲ್ಲ ತರಕಾರಿ ಪಲ್ಯ ಸಾಂಬಾರಿಗೆ ಸ್ವಲ್ಪ ಸ್ವಲ್ಪ ಹಾಕೋತಾ ಇರ್ತೀನಿ. ರುಚಿನೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ ಲಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ. ನೋಡಿ, ಎಷ್ಟು ಚೆನ್ನಾಗಾಗಿದೆ ತೊಂಡೆಕಾಯಿ ಪಲ್ಯ. ಬೇಕು ಅಂದರೆ ಹುಣಸೆ ಹುಳಿನೂ ಹಾಕೋಬೋದು, ಆದರೆ ಹೆಲ್ತಿಗೆ ಲೆಮನ್ ತುಂಬಾ ಒಳ್ಳೆಯದಾಗಿರೋದ್ರಿಂದ ನಾನಿಲ್ಲಿ ಜಾಸ್ತಿ ಲಿಂಬೆಹಣ್ಣನ್ನೇ ಹಾಕೋತಿರ್ತೀನಿ. ನೋಡಿ, ಬಿಸಿ ಬಿಸಿ ತೊಂಡೆಕಾಯಿ ಪಲ್ಯ ಇವಾಗ ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ಳೋದು ಒಂದೇ ಬಾಕಿ. ಇನ್ನೊಂದು ಮೆಥಡಲ್ಲೂ ಮಾಡ್ಬೋದು ವೀಕ್ಷಕರೇ, ಅದನ್ನು ನಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಇವಾಗ ನಾನು ಗೊಜ್ಜು ಥರ ಮಾಡಿರೋದು ನೋಡಿ. ಈ ಥರ ಗೊಜ್ಜು ಥರ ಮಾಡೋದ್ರಿಂದ ಏನಾಗುತ್ತೆ, ಕೆಲವರು ಚಪಾತಿ ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ತೊಂಡೆಕಾಯಿ ಪಲ್ಯ ಅಥವಾ ಗೊಜ್ಜು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುವಂಥ ರೆಸಿಪಿ ಎಲ್ರಿಗೂ ಇದು.
ತುಂಬಾ ಟೇಸ್ಟಿಯಾಗಿರುವಂತಹ ತೊಂಡೆಕಾಯಿ ಪಲ್ಯ ಅಥವಾ ಗೊಜ್ಜು ರೆಡಿಯಾಗಿದೆ ನೋಡಿ.
ಟೇಸ್ಟ್ ಮಾಡಿ ನೋಡಿ. ಇನ್ನೊಂದು ಡ್ರೈ ಪಲ್ಯ ಥರ ಮಾಡಿ ತೋರಿಸ್ತೀನಿ ನಿಮಗೆ ಇನ್ನೊಂದು ಸತಿ. ಇವಾಗ ಈ ರೀತಿ ತೋರಿಸಿದ್ದೀನಿ ನೋಡಿ. ಬಿಸಿ ಬಿಸಿ ತೊಂಡೆಕಾಯಿ ಪಲ್ಯ ಅಥವಾ ತೊಂಡೆಕಾಯಿ ಗೊಜ್ಜು, ತೊಂಡೆಕಾಯಿ ಗ್ರೇವಿ ರೆಡಿಯಾಗಿದೆ. ಇದನ್ನು ನಾವು ಚಪಾತಿಗೆ ಬಿಸಿ ಬಿಸಿ ಚಪಾತಿ ಹಾಕ್ಕೊಂಡು ಇದನ್ನು ನಾವು ತಿನ್ಕೋಬೋದು ನೋಡಿ. ಕಾಂಬಿನೇಷನ್ ಚಪಾತಿ ಜೊತೆನೇ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಮತ್ತೊಂದು ಒಳ್ಳೆ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.